ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹುಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಸಮಸ್ತ ಮುನಿ ಸಂಘ ಕಿ ಜೈ ಹೋ. ಕಥಾ ಶ್ರವಣ 21. ಎಲ್ಲರಿಗೂ ಜಯ ಜಿನೇಂದ್ರ. ಈ ದಿನದ ಕಥೆಯ ಹೆಸರು ಸತ್ಯವನ್ನು ಮುಚ್ಚಿಡುವವರ ಕತೆ. ಉಜ್ಜಯಿನಿಯ ರಾಜ ಧೃತಿಸೇನ ಮತ್ತು ರಾಣಿ ಮಲಯಾವತಿಗೆ ಚಂಡಪ್ರದ್ಯೂತ ಎಂಬ ಮಗನಿದ್ದನು. ಅವನು ಎಷ್ಟು ಸುಂದರನೋ ಅಷ್ಟೇ ಗುಣವಂತನೂ ಆಗಿದ್ದನು. ಪುಣ್ಯದ ಉದಯದಿಂದ ಅವನಿಗೆ ಎಲ್ಲ ಪ್ರಕಾರದ ಸುಖ ಸಾಮಗ್ರಿಗಳು ದೊರೆಯುತ್ತಿದ್ದವು. ಒಮ್ಮೆ ದಕ್ಷಿಣ ದೇಶದ ವೇಣತಟ ನಗರದಲ್ಲಿ ವಾಸಿಸುವ ಸೋಮಶರ್ಮ ಬ್ರಾಹ್ಮಣನ ಮಗನಾದ ಕಾಲಸಂದೀವ ಎಂಬ ಹೆಸರಿನ ವಿದ್ವಾಂಸನು ಉಜ್ಜಯಿನಿಗೆ ಬಂದನು. ಅವನಿಗೆ ಅನೇಕ ಭಾಷೆಗಳ ಪರಿಚಯವಿದ್ದಿತ್ತು. ಆದ್ದರಿಂದ ಧೃತಿಸೇನನು ತನ್ನ ಮಗ ಚಂಡಪ್ರದ್ಯೂತನ ಶಿಕ್ಷಕನನ್ನಾಗಿ ಕಾಲಸಂದೀವನನ್ನು ನೇಮಿಸಿದನು. ಕಾಲಸಂದೀವನು ಚಂಡಪ್ರದ್ಯೂತನಿಗೆ ಅನೇಕ ಭಾಷೆಗಳನ್ನು ಕಲಿಸಿ ನಂತರ ಒಂದು ಮೇಲ್ಚ ಅನಾರ್ಯ ಭಾಷೆಯನ್ನು ಅಭ್ಯಾಸಿಸಲು ಆರಂಭಿಸಿದನು. ಆ ಭಾಷೆಯ ಉಚ್ಚಾರಣೆ ಬಹಳ ಕಠಿಣವಾಗಿತ್ತು.
ರಾಜಕುಮಾರನಿಗೆ ಆ ಭಾಷೆಯಲ್ಲಿ ಸರಿಯಾಗಿ ಮಾತನಾಡಲು ಸಾಧ್ಯವಾಗಲಿಲ್ಲ. ಕಾಲಸಂದೀವನು ಅವನಿಗೆ ಶುದ್ಧವಾದ ಉಚ್ಚಾರಣೆಯನ್ನು ಉಚ್ಚರಿಸಲು ಪ್ರಯತ್ನಿಸಿದನು, ಆದರೆ ಸಫಲವಾಗಲಿಲ್ಲ. ಆಗ ಕಾಲಸಂದೀವನಿಗೆ ಬಹಳ ಕೋಪ ಬಂದಿತು. ಕೋಪದಿಂದ ಅವನು ರಾಜಕುಮಾರನನ್ನು ಕಾಲಿನಿಂದ ಒದ್ದಿದನು. ಆಗ ಚಂಡಪ್ರದ್ಯೂತನಿಗೆ ಬಹಳ ಕೋಪ ಬಂತು. ಅವನು ತನ್ನ ಗುರುವಿಗೆ ಹೇಳಿದನು, ನೀವು ನನ್ನನ್ನು ಒದ್ದಿದ್ದೀರಾ, ನಾನು ಇದಕ್ಕೆ ಪ್ರತೀಕಾರವನ್ನು ಮಾಡದೆ ಬಿಡುವುದಿಲ್ಲ. ನಾನು ರಾಜನಾದ ಮೇಲೆ ನಿಮ್ಮ ಇದೇ ಕಾಲನ್ನು ಕತ್ತರಿಸುವೆ. ನಿಜ, ಮಕ್ಕಳಿಗೆ ಬುದ್ಧಿ ಕಡಿಮೆ ಇರುತ್ತದೆ. ಕಾಲಸಂದೀವ ಸ್ವಲ್ಪ ಕಾಲದವರೆಗೆ ಅಲ್ಲಿದ್ದು ನಂತರ ದಕ್ಷಿಣದ ಕಡೆಗೆ ಬಂದನು. ದಕ್ಷಿಣ ದೇಶದಲ್ಲಿ ಕಾಲಸಂದೀವನಿಗೆ ಒಬ್ಬ ಮುನಿರಾಜರ ಉಪದೇಶವನ್ನು ಕೇಳುವ ಅವಕಾಶ ಸಿಕ್ಕಿತು. ಉಪದೇಶವನ್ನು ಕೇಳಿದ ಮೇಲೆ ಕಾಲಸಂದೀವನಿಗೆ ವೈರಾಗ್ಯವು ಉಂಟಾಯಿತು. ಅವನು ದೀಕ್ಷಿತನಾದನು. ಇತ್ತ ಧೃತಿಸೇನ ರಾಜನು ಚಂಡಪ್ರದ್ಯೂತನಿಗೆ ರಾಜ್ಯವನ್ನು ನೀಡಿ ಮುನಿಯಾದನು. ಚಂಡಪ್ರದ್ಯೂತನು ಬಹಳ ಉತ್ತಮ ರೀತಿಯಿಂದ ರಾಜ್ಯವನ್ನು ಆಳುತ್ತಾ ಪ್ರಜೆಗಳೊಂದಿಗೆ ಪ್ರೀತಿಯಿಂದ ಇದ್ದನು. ಒಮ್ಮೆ ಚಂಡಪ್ರದ್ಯೂತನಿಗೆ ಯಾವನ ರಾಜನ ಪತ್ರವು ಬಂದಿತು. ಯಾವನನ ಭಾಷೆ ಅನಾರ್ಯವಾಗಿತ್ತು. ಆ ಪತ್ರವನ್ನು ಯಾವ ರಾಜನ ಕರ್ಮಚಾರಿಗಳಿಗೂ ಓದಲು ಆಗುತ್ತಿರಲಿಲ್ಲ. ಆಗ ರಾಜ ತಾನು ಆ ಪತ್ರವನ್ನು ತೆಗೆದುಕೊಂಡು ಓದಿದ. ಪತ್ರವನ್ನು ಓದಿದ ಮೇಲೆ ಅವನಿಗೆ ತನ್ನ ಗುರುವಿನ ಬಗ್ಗೆ ಅಧಿಕ ಭಕ್ತಿ ಉಂಟಾಯಿತು.
ಚಿಕ್ಕ ವಯಸ್ಸಿನಲ್ಲಿ ತಾನು ಮಾಡಿದ್ದ ಪ್ರತಿಜ್ಞೆಯನ್ನು ಮರೆತನು. ನಂತರ ಕಾಲಸಂದೀವ ಎಲ್ಲಿರುವನೆಂದು ತಿಳಿದು ಅವರನ್ನು ತನ್ನ ರಾಜ್ಯಕ್ಕೆ ಕರೆಸಿಕೊಂಡು ಅವರ ಚರಣಗಳಿಗೆ ಪೂಜೆಯನ್ನು ಮಾಡಿದನು. ನಿಜ, ರೋಗಿಗೆ ಔಷಧಿಯಂತೆ ಗುರುಗಳ ವಚನ ಭವ್ಯ ಜನರಿಗೆ ಸುಖವನ್ನು ನೀಡುತ್ತದೆ. ಕಾಲಸಂದೀವ ಮುನಿ ಶ್ವೇತಸಂದೀವ ಎಂಬವನಿಗೆ ದೀಕ್ಷೆಯನ್ನು ನೀಡಿ ಅಲ್ಲಿಂದ ವಿಹಾರವನ್ನು ಮಾಡುತ್ತಾರೆ. ಮಾರ್ಗದಲ್ಲಿ ದೊರೆಯುವ ನಗರ ಗ್ರಾಮಗಳಲ್ಲಿ ಉಪದೇಶವನ್ನು ಮಾಡುತ್ತಾ ವಿಪುಲಾಚಲದಲ್ಲಿ ಬಹಳ ಶಾಂತಿಯನ್ನು ನೀಡುವ ಮಹಾವೀರರ ಭಗವಂತನ ಸಮವಸರಣಕ್ಕೆ ಹೋದರು. ಭಗವಂತನ ದರ್ಶನದಿಂದ ಅವರಿಗೆ ಬಹಳ ಶಾಂತಿ ದೊರೆಯಿತು. ಅವರಿಗೆ ವಂದನೆಯನ್ನು ಮಾಡಿ ಅವರು ಉಪದೇಶವನ್ನು ಕೇಳಲು ಅಲ್ಲೇ ಕುಳಿತುಕೊಂಡರು. ಶ್ವೇತಸಂದೀವ ಮುನಿಯು ಇವರೊಂದಿಗೆ ಇದ್ದರು. ಅವರು ಸಮವಸರಣದ ಹೊರಗೆ ಆತಾಪನ ಯೋಗವನ್ನು ಮಾಡಲು ಆರಂಭಿಸಿದರು. ಭಗವಂತನ ಉಪದೇಶವನ್ನು ಕೇಳಿ ಯಾವಾಗ ಶ್ರೇಣಿಕ ಮಹಾರಾಜ ಅಲ್ಲಿಂದ ಹೊರಟರೋ ಆಗ ಶ್ವೇತ ಸಂದೀವ ಮುನಿಯನ್ನು ನೋಡಿ ಕೇಳಿದರು, ನಿಮ್ಮ ಗುರುಗಳು ಯಾರು? ಯಾರಿಂದ ನೀವು ದೀಕ್ಷೆಯನ್ನು ಪಡೆದಿರುವಿರಿ? ಆಗ ಶ್ವೇತಸಂದೀವ ಮುನಿ ಹೇಳುತ್ತಾರೆ, ರಾಜನ್, ನನ್ನ ಗುರು ಶ್ರೀ ವರ್ಧಮಾನ ಭಗವಂತರು ಎಂದು ಹೇಳುವಷ್ಟರಲ್ಲಿ ಅವರ ಸಂಪೂರ್ಣ ಶರೀರ ಕಪ್ಪಾಯಿತು. ಅದನ್ನು ನೋಡಿ ಶ್ರೇಣಿಕನಿಗೆ ಬಹಳ ಆಶ್ಚರ್ಯವಾಯಿತು. ಆಗ ಶ್ರೇಣಿಕ ಸಮವಸರಣಕ್ಕೆ ಮರಳಿ ಗೌತಮ ಗಣಧರರಲ್ಲಿ ಹೀಗಾಗಲು ಕಾರಣವೇನೆಂದು ಕೇಳಿದನು. ಅವರು ಹೇಳಿದರು, ಶ್ವೇತ ಸಂದೀವನ ನಿಜವಾದ ಗುರು ಕಾಲಸಂದೀವ, ಅವರು ಇಲ್ಲೇ ಕುಳಿತಿರುವರು. ಶ್ವೇತ ಸಂದೀವ ಸುಳ್ಳನ್ನು ಹೇಳಿದ್ದಾರೆ, ನಿಜವಾದ ಮಾತನ್ನು ಹೇಳಲಿಲ್ಲ.
ಆದ್ದರಿಂದ ಅವನ ಶರೀರ ಕಪ್ಪಾಯಿತು. ಆಗ ಶ್ರೇಣಿಕ ಶ್ವೇತಸಂಧೀವನಿಗೆ ಶರೀರವು ಕಪ್ಪಾದುದಕ್ಕೆ ಕಾರಣವನ್ನು ತಿಳಿಸಿದನು ಮತ್ತು ಹೇಳಿದನು, ಮುನಿರಾಜ, ಇಂತಹ ಮಾತುಗಳಿಂದ ಪಾಪವು ಬಂಧಿತವಾಗುತ್ತದೆ. ಆದ್ದರಿಂದ ಮುಂದೆ ಇಂತಹ ಪಾಪಗಳನ್ನು ಮಾಡಬೇಡಿ ಎಂದು ನಿಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ಶ್ರೇಣಿಕನಿಂದ ನೀಡಲ್ಪಟ್ಟ ಈ ಶಿಕ್ಷಣ ಶ್ವೇತಸಂಧೀವ ಮುನಿಯ ಚಿತ್ತದಲ್ಲಿ ಬಹಳ ಆಳವಾಗಿ ಪರಿವರ್ತನೆಯನ್ನು ಮಾಡಿತು. ಅವರು ತಮ್ಮಿಂದ ತಪ್ಪಾದುದಕ್ಕೆ ಬಹಳವಾಗಿ ಪಶ್ಚಾತ್ತಾಪಪಟ್ಟರು. ಇಂತಹ ಆಲೋಚನೆಯಿಂದ ಅವರ ಪರಿಣಾಮದಲ್ಲಿ ಬಹಳ ವ್ಯತ್ಯಾಸ ಉಂಟಾಯಿತು. ಅವರು ಅದೇ ಸಮಯದಲ್ಲಿ ಶುಕ್ಲ ಧ್ಯಾನದ ಮೂಲಕ ಕರ್ಮಗಳನ್ನು ನಾಶಗೊಳಿಸಿ ಲೋಕಾಲೋಕವನ್ನು ಪ್ರಕಾಶಿತಗೊಳಿಸುವ ಕೇವಲ ಜ್ಞಾನವನ್ನು ಪಡೆದರು. ಅಂತ್ಯದಲ್ಲಿ ಅಘಾತಿ ಕರ್ಮವನ್ನು ನಾಶ ಮಾಡಿ ಮೋಕ್ಷದಲ್ಲಿ ವಿರಾಜಮಾನರಾದರು. ಶ್ವೇತಸಂಧೀವ ಮುನಿಯ ಈ ವೃತ್ತಾಂತದಿಂದ ಭವ್ಯ ಜನರು ಗುರು ಇತ್ಯಾದಿಯರ ನಿನ್ನವ ಮಾಡದೆ ನಿಜವಾದ ವಿಷಯವನ್ನು ಮುಚ್ಚಿಡದೆ ಹೇಳಲು ಪ್ರಯತ್ನಿಸಬೇಕು. ಏಕೆಂದರೆ ಗುರು ಸ್ವರ್ಗ ಮತ್ತು ಮೋಕ್ಷದ ಸುಖವನ್ನು ತೋರಿಸುವವರು. ಆದ್ದರಿಂದ ಅವರು ಸೇವೆಯನ್ನು ಪಡೆಯಲು ಯೋಗ್ಯರಾಗಿದ್ದಾರೆ ಎಂದು ಹೇಳುತ್ತಾ ಈ ಸಣ್ಣ ಕಥೆಯು ಇಲ್ಲಿಗೆ ಮುಗಿಯಿತು. ಎಲ್ಲರಿಗೂ ಜಯ ಜಿನೇಂದ್ರ.